Hey everyone, welcome back to my another vlog. ಈ ವಿಡಿಯೋಲ್ಲಿ ನಾನು ನಿಮಗೆ ರೆಕರಿಂಗ್ ಡೆಪಾಸಿಟ್ ಅಂದ್ರೆ ಏನು, ಅದು ಹೇಗೆ ವರ್ಕ್ ಆಗುತ್ತೆ, ಅದರ ಪ್ಲಸ್ ಪಾಯಿಂಟ್ಸ್, ಮೈನಸ್ ಪಾಯಿಂಟ್ಸ್ ಏನೇನಿರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ರೆಕರಿಂಗ್ ಡೆಪಾಸಿಟ್ ಅಂದ್ರೆ ಎವ್ರಿ ಮಂತ್ ನಾವು ಪರ್ಟಿಕ್ಯುಲರ್ ಅಮೌಂಟ್, ಇಷ್ಟೇ ಅಮೌಂಟ್ ಅಂತ ಕಟ್ತಾ ಹೋಗ್ಬೇಕಾಗುತ್ತೆ. ಒಂದು ಟೆನ್ಯೂರ್ ಪೀರಿಯಡ್ ಅಂತ ಇರುತ್ತೆ. ಅಲ್ಲಿವರೆಗೂ ನಾವು ಎವ್ರಿ ಮಂತ್ ಸೇಮ್ ಅಮೌಂಟ್ ನ ಕಟ್ತಾ ಹೋಗ್ತೀವಿ. ಮತ್ತೆ ಆ ಟೆನ್ಯೂರ್ ಪೀರಿಯಡ್ ಮುಗಿದ್ಮೇಲೆ ನಮ್ಗೆ ನಾವು ಇನ್ವೆಸ್ಟ್ ಮಾಡಿರೋಂತಹ ಅಮೌಂಟ್ ಪ್ಲಸ್ ಇಂಟ್ರೆಸ್ಟ್ ಸೇರಿ ಸಿಗುತ್ತೆ. ಅದೇ ರೆಕರಿಂಗ್ ಡೆಪಾಸಿಟ್ ಆಗಿರುತ್ತೆ. ಸೊ how it works ಅಂತ ನೋಡೋದಾದ್ರೆ, ಎವ್ರಿ ಮಂತ್ ನಾವು ಕಟ್ಟೋ ಅಂತ ಅಮೌಂಟ್ ಸೇಮೇ ಇರುತ್ತೆ. ರೆಕರಿಂಗ್ ಅಂದ್ರೆ ರೆಗ್ಯುಲರ್ ಆಗಿ ಆಗ್ತಾ ಇರ್ಬೇಕು. ಸೊ ಅದನ್ನ ರೆಕರಿಂಗ್ ಅಂತ ಕರಿತೀವಿ. ಸೊ ಎವ್ರಿ ಮಂತ್ ನಾವು ಕಟ್ತಾ ಹೋಗ್ಬೇಕಾಗುತ್ತೆ. ನಾವು ಇದನ್ನ ಎಲ್ಲೆಲ್ಲೆಲ್ಲ ಇನ್ವೆಸ್ಟ್ ಮಾಡ್ಬೋದು ಅಂತ ನೋಡೋದಾದ್ರೆ, ಬ್ಯಾಂಕ್ಗಳಲ್ಲಿ ಮಾಡ್ಬೋದು, ಪೋಸ್ಟ್ ಆಫೀಸ್ಗಳಲ್ಲಿ ಮಾಡ್ಬೋದು. ಮತ್ತೆ ಇದರ ಇಂಟ್ರೆಸ್ಟ್ ರೇಟ್ ಏನೇನಿರುತ್ತೆ ಅಂತ ನೋಡೋದಾದ್ರೆ, 5ರಿಂದ 7.5% ವರೆಗೂ ಇಂಟ್ರೆಸ್ಟ್ ರೇಟ್ ಇರುತ್ತೆ. ಮತ್ತೆ ಸೀನಿಯರ್ ಸಿಟಿಸನ್ಗೆ ಅಂತ 5.5ರಿಂದ 8% ವರೆಗೂ ಇಂಟ್ರೆಸ್ಟ್ ರೇಟ್ ಇರುತ್ತೆ. ಇನ್ನ ತೆರಿಗೆ ನಿಯಮಗಳಿಗೆ ಬರೋದಾದ್ರೆ, ಈ ಅಮೌಂಟ್ಗೆ ಏನ್ ಬಡ್ಡಿ ಸಿಗುತ್ತಲ್ವಾ, ಆ ಅಮೌಂಟ್ಗೆ ನಾವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಇಂಟ್ರೆಸ್ಟ್ ರೇಟ್ ಏನಾದ್ರೂ ಜಾಸ್ತಿ ಆದ್ರೆ TDS less ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗೂ ಈ RD ಅನ್ನೋದು ಸೆಕ್ಷನ್ 80Cಗೆ ಅನ್ವಯ ಆಗೋದಿಲ್ಲ. ಅಂದ್ರೆ ಇದು ಟ್ಯಾಕ್ಸ್ ಎಕ್ಸೆಂಪ್ಟ್ ಆಗಿರೋದಿಲ್ಲ, ಇದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗಿರುತ್ತೆ. ಮತ್ತೆ ಇದರ ಪ್ಲಸ್ ಪಾಯಿಂಟ್ಸ್ ಏನೇನ್ ಇರುತ್ತೆ ಅಂತ ನೋಡೋದಾದ್ರೆ, ಇದು 6 ಮಂತ್ಸ್ ಇಂದ ಹಿಡಿದು ಮೋರ್ ದ್ಯಾನ್ 10 ಇಯರ್ಸ್ ವರೆಗೂ ಇರುತ್ತೆ. ಮತ್ತೆ ಇದರ ಮಿನಿಮಮ್ ಅಮೌಂಟ್ 100, 500 ಇಂದನೂ ಸ್ಟಾರ್ಟ್ ಆಗುತ್ತೆ. ಇದು one of the safest investment ಅಂತಾನೆ ಹೇಳ್ಬಹುದು. The safest investment. ಇದು ಮಿನಿಮಮ್ 6 ಮಂತ್ಸ್ ಇಂದ ಹಿಡಿದು ಮೋರ್ ದ್ಯಾನ್ 10 ಇಯರ್ಸ್ ವರೆಗೂ ನೀವು ಕಟ್ಬಹುದು. ಹಾಗೂ ಇದು ಮಿನಿಮಮ್ 500 ಇಂದ ಸಹ ಸ್ಟಾರ್ಟ್ ಆಗುತ್ತೆ. ಇದು ತುಂಬಾ ಏನು ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಮತ್ತೆ ಇದರಲ್ಲಿ ಇಷ್ಟೇ ಅಮೌಂಟ್ ಏನು ಪ್ರಾಫಿಟ್ ಸಿಗುತ್ತೆ ಅಂತಾನು ನಿಗದಿ ಆಗಿರುತ್ತೆ. ಮತ್ತೆ ಇದರ ಸ್ವಲ್ಪ ಮೈನಸ್ ಪಾಯಿಂಟ್ಸ್ ಅಂತ ನೋಡೋದಾದ್ರೆ, ಸ್ಟಾಕ್ ಮಾರ್ಕೆಟ್ಗೆ, ಮ್ಯೂಚುವಲ್ ಫಂಡ್ಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಇರುತ್ತೆ. ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಇದನ್ನ ಮಧ್ಯದಲ್ಲಿ ವಿತ್ಡ್ರಾ ಮಾಡೋದಕ್ಕೆ ಆಗೋದಿಲ್ಲ. ಟೆನ್ಯೂರ್ ಪೀರಿಯಡ್ ಮುಗಿಯೋವರೆಗೂ ವೇಟ್ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ರೆಕರಿಂಗ್ ಡೆಪಾಸಿಟ್ ಬಗ್ಗೆ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಅನ್ಸಿದ್ರೆ ಮತ್ತೆ ಉಪಯುಕ್ತ ಆಗಿದೆ ಅಂತ ಅನ್ಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೂ ಏನಾದ್ರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೂ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ. Thank you.